ಓ ಇದೇ ಕ್ರಮ, ಇದಕ್ಕೆ ಹಿಂಗೆ ನಿಂತ್ಬಿಟ್ರೆ ಗಣ್ಣು ಇರ್ತೀವಿ. ಓ ಬಡವ್ರ ಮನೆ ಅಂತ ನೋಡ್ತಾ ಇದೀರ ಹೆಂಗೆ?
ಓ ಸರಿ ಕೇಳ್ತೇಕನ್ ಪರ್ವತಕ್ಕ, ನೀನುವೇ ಸರಿ ಹೇಳ್ತೆ. ಅದೇನೋ ಬಿದಿರು ಬಿದ್ದಿರೋರ್ಗೆ ತಂದು ಮನೆ ಕೊಟ್ಟಿದ್ದಿ, ಮನೇಲಿ ಇರೋಕೆ ಜಾಗ ಕೊಟ್ಟಿದ್ದಿ, ನಿನಗೆ ಬಡವ್ರ ಮನೆ ಅಂತ ನೋಡವ. ಸರಿ ಬಿಡು, ಸರಿಯಾಗಿ ಆಡ್ಕೋತಿದ್ದಿ ನೀನುವೆ.
ಅದೇಯಪ್ಪ ಅಲ್ಲ ಕಣ್ ಪಾರ್ವತಕ್ಕ, ಗುಡಿಸ್ಲಲ್ಲಿ ಬಿದ್ದಿದ್ದು ನಮ್ಮನ್ನ ಕರ್ಕ ಬಂದ್ಬಿಟ್ಟು ಇಷ್ಟು ಚೆನ್ನಾಗಿರೋ ಮನೇಲಿ ಇಸ್ಕೊಂಡಿದಿ, ನಾವು ಬಡವ್ರ ಮನೆ ಅಂತ ನೋಡಕತ್ತದ? ಇದು ಯಾವ ಮಾತು ಅಂತ ಮಾತಾಡಿ ಹೋಗು ನೀನು. ಆದ್ರೂ ಹೊಸ ದಿನ ಆದ್ರೂ ಒಳ್ಳೆ ಮನೇಲಿ ಇದ್ರಲ್ಲವ, ಒಳ್ಳೆ ಮನೇಲಿ ಇದ್ರಿ ಏನು ಮಾಡೋಕ್ಕಾಗಿಲ್ಲ, ಎಲ್ಲ ಹಣೆ ಬರ ನಾವು ಪಡ್ಕೊ ಬಂದಿರೋದು. ಬಾ ಬನ್ನಿ ಕೂತ್ಕೊಳ್ಳಿ, ಬನ್ನಿ ಕುಂತ್ಕೊ ಬಾ, ಕುಂತ್ಕೊ. ನೀವೇ ಟಿವಿ ನೋಡ್ತಾ ಇರು, ಏನಾರು ಅಡುಗೆ ಮಾಡ್ತೀನಿ ಊಟ ಮಾಡಿರಂತೆ. ಅದು ಯಾವ ಊಟ ಮಾಡಿದ್ರೋ ಏನೋ ಕುಂತ್ಕೊಂಡ್ ಬರೋದಕ್ಕ. ಸರಿ ಬಿಡು, ನೀನು ಈಗ ಹೇಳ್ದಲ್ಲ ಇದು ಸರಿ ಅಲ್ಲ, ನಮ್ಮನ್ನ ಕೂರಿಸ್ಬಿಟ್ಟು ನೀನು ಅಡುಗೆ ಮಾಡಿ ಇಕ್ಬೇಕಾ ನಮಗೆ? ಸರಿ ಆದವಳು ನೀನುವೇ, ಸುಮ್ ಕೂತ್ಕೋ. ಬಾ ನೀನು ಕೂತ್ಕೋ ಬಾ, ಅದೇನು ನಾನು ಮಾಡ್ತೀನಿ ಬಕ್ಕ, ಕೂತ್ಕೋ ಬಾ. ಇನ್ಮೇಲೆ ನಾವೆಲ್ಲ ಒಟ್ಟಿಗೆ ಇರೋರು, ನಿನ್ನ ಕೆಲಸ ನೀನು ಮಾಡಬೇಕು ನಾನು ಮಾಡಬೇಕು ಎಲ್ಲ ಮಾಡೇನೆ, ನೀನು ತಲೆ ಕೆಡ್ಸ್ಕೊಬೇಡ. ಆದರೆ ಇವತ್ತು ಸುಸ್ತಾಗಿರ್ತೀರಿ, ಅವ್ರು ಅಂದಿರೋ ಮಾತುಗಳು ಮನಸ್ಸನ್ನ ಸುಸ್ತು ಮಾಡಿರ್ತದೆ ಕಣವ. ದೇಹ ಸುಸ್ತಾಗ್ಲಿಲ್ಲ ಅಂದ್ರೂ ಮನ್ಸಿಗೆ ಸುಸ್ತಾಗಿರ್ತದೆ. ಕುಂತ್ಕೋ, ಕುಂತಿರೋ, ಏನೂ ಇಲ್ಲ ಅಡುಗೆ ಮಾಡ್ಕೊಬತ್ತೀನಿ, ಊಟ ಮಾಡಿರಂತೆ. ಸರಿ ಕಣ್ ಪರ್ವತಕ್ಕ, ತಿರು ಒಂದೇ ಒಂದು ನಿಮಿಷ ಕೂತ್ಕೋ ಬಾ, ಹೊಸಿ ಹೊತ್ತು ಕೂತ್ಕೊಳ್ಳಿ, ನಮ್ದು ಕುಡಿಯೋಕೆ ನೀರ್ತಾರನ
ಕನಕ, ಒಂದು ಗ್ಲಾಸ್ ನೀರು ಕೊಡು.
ಕೂತ್ಕೋ ಕೂತ್ಕೋ, ನೀನು ಕೂತ್ಕೋ, ಮಾಡಿವೆ ಕೂತ್ಕೋವ ನಾಗೆ ಕೂತ್ಕೋ. ಈ ಅಕ್ಕಂಗೆ ಇವಳು ಇಲ್ಲ ಅಂದಿದ್ರೆ ನಮ್ಮ ಗತಿ ಏನ್ರಿ, ನಮ್ಮ ಗತಿ ಏನು? ಅಲ್ಲಿ ಯಾರು ಗತಿ ಇಲ್ದಂಗೆ ಅಷ್ಟಾಗ್ರದಲ್ಲಿ ಜನವೇ ಇಲ್ಲ. ಆ ಗುಡಿಸ್ಲಾಕೊಂಡು ನಾನು ನೀವು ಇರನೆ ಅಂತ ಹೋಗಿದ್ವಲ್ಲ, ನೆನ್ಸ್ಕೊಂಡ್ರೆ ಎದುರ್ಕಾಯ್ತದೆ ಕಣ್ರಿ, ಎದುರ್ಕಾಯ್ತದೆ. ಎಂತ ಹಣೆ ಬರ ತಂದ್ಬಿಟ್ಟು ನಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಏನು ಮಾಡಿಯವ, ನಾವು ಮಾಡಿರೋ ಪಾಪ ಪುಣ್ಯ ನಮಗೆ ಕಾಡ್ತದೆ ಸುಮ್ಮನಿರು. ಇವತ್ತು ಇವಕ್ಕ ಒಂದು ಮುದ್ದೆ ಹಿಟ್ಟಿಕ್ಕಿದ್ಕೆ ಇವತ್ತು ಅವಳು ನಮ್ಮನ್ನ ಮನೆ ಮನೆ ಕರ್ಕೊಂಡ್ಬಂದು ಇಸ್ಕೊಂಡವಳೆ. ಅದೇ ಅಲ್ವಾ ಬಾ, ಅದೇ ಅಲ್ವಾ? ಸುಮ್ಮನಿರು, ಹೆಂಗೋ ಹೆಂಗೋ ಆಯ್ತು, ಸುಮ್ಮನಿರು, ಯೋಚನೆ ಮಾಡಬೇಡ. ನಾಳೆಯಿಂದ ನಾನು ನೀನು ಕರ್ದು ಕರ್ದು ಕೆಲ್ಸಕ್ಕೆ ಹೋಗೋನೆ. ಹೆಂಗೋ ನಮ್ಮ ಕೈಲಿ ಆದಷ್ಟು ಇವಕ್ಕಂಗೆ ಕೊಟ್ಟರೆ ಇಲ್ಲೇ ಹೆಂಗೋ ಕಾಲ ಕಳೆಯೇನ ಅಷ್ಟೇ.
ಕಣ್ರಿ, ಹಂಗೆ ಮಾಡಬೇಕು, ಹಂಗೆ ಮಾಡೋಣ. ಊಟ ಮಾಡಿಕೊಂಡು ಒಂಚೂರು ಹೋಗ್ಬಿಟ್ಟು ಕೆಲಸದಾಗ ಯಾರನ್ನಾರ ಕೇಳ್ಕೊ ಬನ್ನಿ, ಇಬ್ರು ಬರ್ತೀವಿ ಅಂತ ಹೇಳ್ಬಿಟ್ಟು ಬನ್ನಿ.
ಸರಿ ಆಯಿತು.
ತಗೋ ಮಗ, ತಗೋ ನೀರು ಕುಡಿ ತಗೋ, ಸುಸ್ತಾಗಿದ್ದೀರಿ ಸುಮ್ಮನಿರವ. ಹಾಂ, ನಿನ್ನ ಮಗಳಿಗೆ ಗೊತ್ತಾದ್ರೆ ಬೇಕಾದ್ರೆ ಅದಕ್ಕೂ ಹೊಟ್ಟೆ ಉರಿ ಪಡ್ತಾಳೆ. ಹಾಂ, ಇಲ್ಲಿ ಕರ್ಕೊಂಡೋಗಿ ಇರ್ಸ್ಕೊಂಡವಳಲ್ಲ ಇವಳು, ಮೊದಲೇ ನನ್ ಕಂಡ್ರೆ ಹಾಕಿಲ್ಲ ನಿಮ್ಮ ಪರ ಮಾತಾಡ್ತೀನಿ ಅಂತ, ಅದಕ್ಕೂ ಬೇಕಾದ್ರೆ ಜಗಳಕ್ಕೆ ಬಂದ್ರು ಬರ್ತಾಳೆ ಅಂತವಳೆ ಅವಳು. ಬರ್ಲಿ ಸುಮ್ಮನಿರಕ್ಕ, ಬರ್ಲಿ ಸುಮ್ಮನಿರು, ಮಗಳು ಅಂತ ನೋಡ್ದಾನೆ ಬರ್ಲ ಕಡೆ ತಗೊಂಡು ಪರ್ಸ್ ಕಳಿಸ್ತೀನಿ ಅವಳಿಗೆ. ಬರ್ಲಿ ಸುಮ್ಮನಿರು, ಕಾಯ್ತಾ ಇದ್ದೀನಿ ಬರ್ಲಿ ಅಂತ. ಅವತ್ತು ಇವತ್ತು ಅವಳ ಮನೆ ಮನೆ ಜಾಗದಲ್ಲಿ ಅವಳ ಮನೇಲಿ ನಾವು ಇದ್ದಿದ್ದಕ್ಕೆ ತಾನೇ ಅವಳು ಊಟ ಹಚ್ಕಾಕಿತ್ತು ನಮ್ಮನ್ನ. ಹಾಂ, ಇವತ್ತು ಅದು ಹೆಂಗೆ ಬಂದಾಳೆ ಇಲ್ಲಿಗೆ, ಬರ್ಲಿ ಸುಮ್ಮನಿರು, ನಾನು ಕಾಯ್ತಾ ಇದ್ದೀನಿ ಕಂತೆ. ಅಯ್ಯೋ, ನಿಮ್ಮ ಮನೆ ಅಕ್ಕಪಕ್ಕದವ್ರು ನೀನು ಸಾಮಾನ್ಯದವ್ರು ಅನ್ಕೊಂಡಿದ್ಯಾವ, ಸಾಮಾನ್ಯದವ್ರು ಅನ್ಕೊಂಡಿದ್ಯಾ? ಆ ಕಾಲದಿಂದ ಈ ಕಾಲ ಗಂಟ್ಲುವೆ ನಾನು ನೀವು ಚೆನ್ನಾಗಿರೋದನ್ನೇ ಸಹಿಸ್ನಿಲ್ಲ. ಬರೀ ಅಲ್ಲಿಂದ ಇಲ್ಲಿ ಕೇಳೋದು, ಇಲ್ಲಿಂದ ಅಲ್ಲಿ ಕೇಳೋದು ಮಾಡಿದ್ರು. ನಾವು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ತಾನೆ ಚೆನ್ನಾಗಿದ್ವಲ್ಲ, ಅದನ್ನೇ ಸಹಿಸೋಲ್ರು, ಅದನ್ನೇ ಸಹಿಸಾಕಿಲ್ಲ. ಬೇಕಾದ್ರೆ ನೋಡ್ಕೊ. ಅದಕ್ಕೇ ಚಾಡಿ ಹೇಳಿ ನಿನ್ನ ಮಗಳಿಗೂ ನಮಗೂ ಹತ್ತಿಸ್ ಮಾಡತ್ತಾರೆ. ಬರ್ಲಿ ಸುಮ್ಮನೆ ಬರ್ಲಿ, ಅವಳು ಅವಳು ಹೇಳ್ಕೊಡೋಳಿಗೆ ಅವಳಿಗೆ ಇಬ್ರಿಗೂ ಬಾಸ್ ಕಳಿಸ್ತೀನಿ.
ಸುಮ್ಮನಿರಕ್ಕ ಸುಮ್ಮನಿರು, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಾವಿಲ್ವಾ ನಾವಿಲ್ವಾ ಸುಮ್ಮನಿರು, ನಿನ್ನ ಗಂಟ ಬರೋಕ್ಬಿಟ್ಟ ಅವಳನ್ನ ನಾವು.
ಕಣಪ್ಪ, ಸಹಿಸೋದಿಲ್ಲ ಸಹಿಸೋದಿಲ್ಲ. ಅಯ್ಯೋ ಸುಮ್ಮನೆ, ನಿನ್ನ ಮಗಳು ಇವತ್ತು ಅವ ಹಂಗಿದ್ದೋಳು ಹಿಂಗಾಗಿರೋ ಕಾರಣ ಏನು ಅನ್ಕೊಂಡಿದ್ದಿ? ಏನು ಅನ್ಕೊಂಡಿದ್ದಿ ನೀನು? ಅವಳು ಅಷ್ಟು ಬದಲಾಗಿರೋ ಕಾರಣ ನಿಮ್ಮ ಮನೆ ಜನ, ನಿಮ್ಮ ಮನೆಯಲ್ಲಿ ಬೀದಿಲಿ ಅಕ್ಕಪಕ್ಕದಲ್ಲಿ ಅವರಲ್ಲಪ್ಪ, ಅವರೇ ಇಲ್ದೇ ಇರೋದನ್ನ ಹೇಳಿ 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 ಆ ನಿಮ್ಮ ಮನೆಗೆ ಮಗಳಾಗಿ ಬಂದವಳನ್ನ ಮಾರಿ ಮಾಡ್ಬಿಟ್ರು ಮಾರಿ ಮಾಡ್ಬಿಟ್ರು ಕಣಪ್ಪ. ಸಾಮಾನ್ಯದವರ ಸಾಮಾನ್ಯದವರ ಹೇಳು, ಅವ್ರ ಮಾತು ಕೇಳ್ಕೊಂಡು ಹೋಗ್ಬಿಟ್ರೆ ಮನೆ ಹಾಳಾಗೋಯ್ತದೆ. ಅಯ್ಯೋ, ನಮ್ಮನೆಗಿಂತ ಉದಾಹರಣೆ ಬೇಕವ? ನಮ್ಮನೆಗಿಂತ ಉದಾಹರಣೆ ಬೇಕಾ? ಕಂಡವ್ರ ಮಾತು ಕೇಳಿದ್ರೆ ಮನೆ ಹಾಳಾಗೋಯ್ತದೆ ಅನ್ನೋದಕ್ಕೆ ನಮ್ಮ ಮನೆಯೊಳಗಿಂತ ಉದಾಹರಣೆ ಬೇಕಾ ಹೇಳು? ಸಾವಿತ್ರಿಗೊಂದು ಫೋನ್ ನಾರೇ ಮಾಡಿರವ, ಹೋಗ್ನೂ ಇಲ್ಲ ಏನೂ ಇಲ್ಲ. ಫೋನ್ ಏನಾಯ್ತು ನಿಮ್ದು? ಅಯ್ಯೋ, ಎಲ್ಲಕ್ಕ ಎಲ್ಲಿ ಇವ್ರದೊಂದು ಫೋನ್ ಇತ್ತಲ್ಲ, ಅದುವೇ ಅವೈದ ಮಾಮತ್ನ ಇದ ಹಿಡ್ಕೊಂಡು ಕೆಳಗೆ ಬೀಳಿಸ್ಬಿಟ್ಟು ಮುರ್ದೆ ಹೊಡೆದೆ ಹೋಯ್ತು. ಹ್ಞೂ, ಅದನ್ನ ಸರಿ ಮಾಡ್ಸೋಕ್ಕೆ ಹೋಗಿ ಕೇಳಿದ್ಕೆ ಅದಕ್ಕೆ ಯಾರೋ ಎರಡು ಮೂರು ಸಾವಿರ ಹೇಳಿದ್ರು. ಎರಡು ಮೂರು ಸಾವಿರ ಕೊಟ್ಟು ಎಲ್ಲಿ ಸರಿ ಮಾಡ್ಸಕ್ಕೆ ಹೋದಿ, ಅದೇ ಆ ಮೂಲೆಯಲ್ಲಿ ಅಲ್ಲೇ ಎಲ್ಲ ಬಿದ್ದದೆ. ಹಾಂ, ನಮ್ಮ ತಾವು ಎಲ್ಲಿ ಫೋನ್ ಇದ್ದದು? ಓ, ಯಾರ ಕೆಲರ ಫೋನಾರೆ ಮಾಡ್ಸಿವವ? ನಂಬರ್ ಇಲ್ವಾ? ನಂಬರ್ ಇಲ್ವಾ ಸಾವಿತ್ರಿದು?
ಎಲ್ಲಾನು ಬರೆದು ಮಾಡ್ಗಿನಿ ಅಕ್ಕ, ಬುಕ್ ಅದೇನು ಅಂತವೆಯಾ, ಎಲ್ಲಾನು ನಂಬರ್ನು ಬರೆದು ಮಾಡ್ಗಿನಿ. ಒಟ್ಟಿನಲ್ಲಿ ಯಾರ ಕೈಲಾರು ಮಾಡಿಸ್ಬೇಕು. ಅಯ್ಯೋ ಬರೀ ಇವಳ ಜೊತೆ ಆಡೋದೇ ಆಯ್ತಲ್ಲವ ಮಾಮತನ ಜೊತೆ. ಆ ಇದರಲ್ಲಿ ಫೋನು ಮಾಡಲಿಲ್ಲ, ಫೋನ್ ಬೇರೆ ಇತ್ತಿಲ್ಲ. ಯಾರ ತವರ ಕೇಳ್ಬಿಟ್ಟು ಮಾಡಿಸ್ಬೇಕು. ನಿಂತವು ಇಲ್ವಲ್ಲಕ್ಕ, ಯಾರ ತವರ ಕೇಳ್ಬಿಟ್ಟು ಮಾಡಿಸ್ತೀನಿ. ಇರು, ಅಲ್ಲಿ ಅಂಗಡಿ ಬೀದಿಗೆ ಹೋದರೆ ಯಾರ ತವರ ಇರ್ತದೆ, ಕೇಳ್ಬಿಟ್ಟು ಮಾಡಿಸ್ತೀನಿ.
ಮೊದಲು ಮಾಡಿಸು, ಮೊದಲು ಮಾಡ್ಸಪ್ಪ. ಅವೆಣ್ಣದು ಎಷ್ಟು ಬೇಜಾರು ಮಾಡ್ಕೊಂಡಿದ್ದದು ಏನೋ ವಿಷಯ ಗೊತ್ತಾಯ್ತು, ಬಂದು ನೋಡ್ನಿಲ್ಲ ಮಾಡಲಿಲ್ಲ, ಒಂದು ಫೋನು ಮಾಡಿಲ್ವಲ್ಲ ನಮ್ಮ ನಮ್ಮಪ್ಪ ಅಂತ ಅದೆಷ್ಟು ಬೇಜಾರು ಮಾಡ್ಕೋತದೋ ಏನೋ. ಹಾಂ, ಮಾಡಿಸು ಮೊದಲು, ತಗೊಂಡೋಗಿ ನಂಬರ ಫೋನ್ ಮಾಡಿ ನೀನೇ ಮಾತಾಡು, ಯಾರ ಕೆಲರ ಮಾಡಿಸ್ಬಿಟ್ಟು. ಹಿಂಗೆ ಅದಕ್ಕೆ ನಾವು ಪರಿಸ್ಥಿತಿ ಹಿಂಗೆ ಚೆನ್ನಾಗಿದ್ಯವ ಏನವ ಎತ್ತ ಬರ್ತೀವಿ ಅಂತ ಹೇಳು.
ಒಟ್ನಲ್ಲಿ ನಮ್ಮ ಪರಿಸ್ಥಿತಿ ಅವಳಿಗೆ ಹೇಳ್ಕೊಳಕ್ಕಿಲ್ಲ ಅಕ್ಕ. ಸುಮ್ಮನೆ ಅವಳು ಯಾಕೆ ಬೇಜಾರು ಮಾಡ್ಕೊಳ್ಳೋದು ಹೇಳು. ಫೋನ್ ಹಿಂಗೆ ಆಗ್ಬಿಟ್ಟದೆ ಕಣವ, ಅದಕ್ಕೆ ಫೋನ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಯಾರ ಕೈಲಾರೆ ಮಾಡಿಸ್ತೀನಿ ಬಿಡು, ಮಾಡಿಸ್ಬಿಟ್ಟು ಮಾತಾಡ್ತೀನಿ.
ಅಷ್ಟು ಮಾಡಪ್ಪ, ಅಷ್ಟು ಮಾಡು ಪಾಪ, ನೊಂದ್ಕೊತದೆ ಕಣಪ್ಪ ಮಗ. ಅಯ್ಯೋ ಚಿನ್ನ ಚಿಂದಂತ ಮಗಳು, ಅವಳ ಮನ್ಸಿಗೆ ನೋವು ಮಾಡಬೇಡಿ ಕಣಪ್ಪ, ನೋವು ಮಾಡಬೇಡಿ. ಮೊದಲೇ ಅದು ಈಗ ಬೇರೆ ಹಾಂ ಗರ್ಭಿಣಿ ಆಗದೆ, ಅದಕ್ಕೆ ಎಷ್ಟು ಆಸೆ ಇರ್ತದೋ ಏನೋ. ನೋವು ಮಾಡಬೇಡಿ, ಒಂದು ಫೋನ್ ಮಾಡಿಸ್ಬಿಟ್ಟು ಮಾತಾಡು. ಸರಿ, ಈಗಲೇ ಹೋಗಿ ಬಿಡಿ, ಆಮೇಲೆ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಆಮೇಲೆ ಹೋಗಿ ಕುಂತ್ಕಿರೋವಾಗ ಹಂಗೆ ಬರ್ತೀನಿ. ಸರಿ ಕನಕ. ಸರಿ, ಫೋನ್ ಮಾಡಿಬಿಟ್ಟು ಹಿಂಗಾಗದೆ ಅಂತ ಹೇಳ್ತಾರು, ಸಿಕ್ಕಿಲ್ಲ, ಬರ್ತೀವಿ ಅಂತ ಹೇಳಿ, ಬರ್ತೀವಿ ಅಂತ ಹೇಳ್ರಿ. ಒಂದು ಎರಡು ಮೂರು ದಿನ ಎಲ್ಲಾರ ಕೆಲ್ಸಕ್ಕೆ ಹೋಗ್ಬಿಟ್ಟು ಒಂದು ಹಣ್ಣು ಗಿಣ್ಣು ಅವಳಿಗೆ ಏನಾರು ತಗೊಂಡು ಹೋಗ್ಕಾರೆ ದುಡ್ಡು ಬೇಡವಾ, ಏನಾರು ತಗೊಂಡು ಹೋಗ್ಕೈತದೆ. ಒಂದು ಎರಡು ದಿನ ಕೆಲ್ಸಕ್ಕೆ ಹೋಗ್ಬಿಟ್ಟು ಒಂದು ಎರಡು ಮೂರು ದಿನ ಬಿಟ್ಕೊ ಬರ್ತೀವಿ ಅಂದು.
ಬಿಡು, ಇನ್ನೇನು ಹಿಂಗೆ ಆಗದೆ ಅಂತ ಹೇಳಿ ಅವಳು ಬೇರೆ ನೊಂದ್ಕೊಂಡು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳ ಬೇಡಕ್ಕಂತ ಹಿಂಗೆ ಆಗದೆ ಅಂತ ಏನು ಹೇಳಕ್ಕಿಲ್ಲ. ಫೋನ್ ಹಿಂಗೆ ಹಾಳಾಗ್ಬಿಟ್ಟಿತ್ತು ಕಣವ, ಮುರಿದೋಗ್ಬಿಟ್ಟು ಕೆಟ್ಟೋಗಿತ್ತು. ಅದಕ್ಕೆ ರೆಡಿ ಮಾಡ್ಸೋಕ್ಕೆ ಮೂರು ಸಾವಿರ ಕೇಳಿದ್ರು, ಮಾಡಿಸಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತೀನಿ. ಮಾಡಿಬಿಟ್ಟು ಬರ್ತೀವಿ ನಾವೇ ಇನ್ನೊಂದು ಎರಡು ಮೂರು ದಿನ ಕಣವ, ಹೊಸ ಕೆಲಸದೆ ಅಂತ ಹೇಳ್ತೀನಿ ಬಿಡು. ಹೋಗೋಕೈತದೆ ಹಂಗೆ ಎಲ್ಲಾರು ಕೆಲಸ ಗಿಲ್ಸ ಕೂಲಿಗೆ ಕರ್ತಾರ ಕೇಳ್ಕೊಂಡು ಇಬ್ಬರು ಬರ್ತೀವಿ ಅಂತ ಹೇಳ್ಬಿಟ್ಟು ಬರ್ತೀನಿ, ಹೋಗಕೈತದೆ.
ಸರಿ ಕಣ್ರಿ, ಹಂಗೆ ಮಾಡಿ, ಫಸ್ಟ್ ಹಂಗೆ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.